ನಮಸ್ಕಾರ ಸ್ನೇಹಿತರೆ, ಎಜುನೀಡ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2023-24ನೇ ಶೈಕ್ಷಣಿಕ ಸಾಲಿನಲ್ಲಿ SSPಯಲ್ಲಿ ಹೊಸ ಅಕೌಂಟನ್ನು ಅಥವಾ ನ್ಯೂ ರಿಜಿಸ್ಟ್ರೇಷನನ್ನು ಮೊಬೈಲ್ ಮೂಲಕ ಮಾಡೋದು ಹೇಗೆ ಅನ್ನುವಂತಹ ಎಲ್ಲ ವಿವರಗಳನ್ನು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶಕ್ಕೆ ಅರ್ಜಿ ಸಲ್ಲಿಸಬೇಕು ಅಂತಂದರೆ ನಿಮ್ಮಲ್ಲಿ ಒಂದು SSP account ಇರಬೇಕಾಗತ್ತೆ. ಆ SSP ಅಕೌಂಟನ್ನು ಹೇಗೆ ಕ್ರಿಯೇಟ್ ಮಾಡೋದು ಅನ್ನುವಂಥ ವಿವರಗಳನ್ನು ನೋಡ್ತಾ ಹೋಗೋಣ. ಗೂಗಲ್ನಲ್ಲಿ SSP ಅಂತ ಸರ್ಚ್ ಮಾಡಿದ್ದೀನಿ. ಸರ್ಚ್ ಮಾಡಿದ ನಂತರ SSP ಅನ್ನುವಂತಹ ಮೊದಲ ಒಂದು ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶ ಅಂತ ಕೂಡ ಕಾಣಿಸ್ತಾ ಇದೆ. ಸೊ ಇಲ್ಲಿ ಎರಡು ಆಯ್ಕೆಗಳಿದೆ. ಒಂದು ಹೊಸ ಖಾತೆಯನ್ನು ಸೃಜಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಹೇಳಿ, ಮತ್ತೊಂದು ಆಲ್ರೆಡಿ ನಿಮ್ದು ಅಕೌಂಟ್ ಇತ್ತು ಅಂದರೆ ಲಾಗಿನ್ ಮಾಡೋದಕ್ಕೆ. ಎಡಭಾಗದಲ್ಲಿರೋದು ನಿಮ್ಮ ಹೊಸ ಅಕೌಂಟನ್ನು ತೆರೆಯೋದು, ಬಲಭಾಗದಲ್ಲಿರೋದು ನಿಮ್ದು ಆಲ್ರೆಡಿ ಅಕೌಂಟ್ ಇತ್ತು ಅಂದರೆ ಲಾಗಿನ್ ಮಾಡಿ ನೀವು ಅಪ್ಲೈ ಮಾಡುವಂಥದ್ದು. ಸೊ ನಾವೀಗ ಈ ವಿಡಿಯೋ ಮೂಲಕ ಹೊಸ ಖಾತೆಯನ್ನು ಸೃಜಿಸೋದು ಹೇಗೆ ಅಥವಾ ನ್ಯೂ ರಿಜಿಸ್ಟ್ರೇಷನ್ ಮಾಡೋದು ಹೇಗೆ ಅನ್ನುವಂಥ ವಿವರಗಳನ್ನು ನೋಡ್ತಾ ಹೋಗೋಣ. ಎಸ್, ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಖಾತೆನ ಸೃಜಿಸಿ ಅನ್ನುವಂಥ ಒಂದಿಷ್ಟು ಇಂಟರ್ಫೇಸ್ ಓಪನ್ ಆಗಿರುವಂಥದ್ದನ್ನು ಗಮನಿಸ್ತಾ ಇದ್ವಿ. ಆಲ್ ಫೀಲ್ಡ್ಸ್ ಆರ್ ಮ್ಯಾಂಡೇಟರಿ, ಎಲ್ಲ ವಿವರಗಳನ್ನು ಕಡ್ಡಾಯವಾಗಿ ಭರ್ತಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಮೊದಲಿಗೆ ನಾವು ಇಲ್ಲಿ ನಮ್ಮ ಆಧಾರ್ ಸಂಖ್ಯೆಯನ್ನು ನಮೂದಿಸಬೇಕಾಗತ್ತೆ. ನಿಮ್ಮ ಬಳಿ ಇರುವಂತಹ 12 ಅಂಕೆಯ ಆಧಾರ್ ಸಂಖ್ಯೆಯನ್ನು ನೀವು ಇಲ್ಲಿ ನಮೂದಿಸಬೇಕಾಗತ್ತೆ. ನೀವು ಯಾವುದೇ ಕೋರ್ಸ್ನಲ್ಲಿ ಓದ್ತಾ ಇರಿ, SSLC ನಂತರದ ಯಾವುದೇ ಕೋರ್ಸ್ನಲ್ಲಿ ಓದ್ತಾ ಇರಬಹುದು, PUC ಇರಬಹುದು, ಯಾವುದೇ ಡಿಗ್ರಿ ಕೋರ್ಸ್ ಇರಬಹುದು, ಮಾಸ್ಟರ್ ಡಿಗ್ರಿ ಇರಬಹುದು, B.Ed ಇರಬಹುದು, ಯಾವುದೇ ಕೋರ್ಸನ್ನು ಓದ್ತಾ ಇದ್ರೂ ಕೂಡ ನೀವು ಈ ಅಕೌಂಟನ್ನು ಕ್ರಿಯೇಟ್ ಮಾಡಿಕೊಳ್ಳಬೇಕಾಗತ್ತೆ. ಎಸ್, ಆಧಾರ್ ನಂಬರನ್ನು ಹಾಕಿದ ನಂತರ ಆಧಾರ್ ಕಾರ್ಡ್ನಲ್ಲಿ ಹೇಗೆ ನಿಮ್ಮ ಹೆಸರಿದೆಯೋ ಅದೇ ಥರ ನೀವು ನಿಮ್ಮ ಹೆಸರನ್ನು ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಆಧಾರ್ ಕಾರ್ಡ್ನಲ್ಲಿ ಇರುವಂತೆ ನಿಮ್ಮ ಹೆಸರನ್ನು ಹಾಕಬೇಕು. ನಂತರದಲ್ಲಿ ಜೆಂಡರನ್ನು ಸೆಲೆಕ್ಟ್ ಮಾಡಬೇಕು. ಅದಾದ ನಂತರ ಕೆಳಗಡೆ ಕೊಟ್ಟಿರುವಂತಹ ಕ್ಯಾಪ್ಚಾವನ್ನು ಕೂಡ ನಾವಿಲ್ಲಿ ನಮೂದಿಸಬೇಕಾಗತ್ತೆ. ಕ್ಯಾಪ್ಚಾವನ್ನು ನಮೂದಿಸಿದ ನಂತರ ಈ ನೆಕ್ಸ್ಟ್ ಸ್ಟೆಪ್ ಓಪನ್ ಆಗುವಂಥದ್ದನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಎಸ್, ಗಮನಿಸ್ತಾ ಇದ್ರೆ ಕ್ಯಾಪ್ಚಾವನ್ನು ಹಾಕಿದ್ದೀನಿ ನಾನು. ಹಾಗೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸನ್ನು ಕೂಡ ಈಗ ಅಗ್ರಿ ಆಗಿದ್ದೀನಿ. ಮುಂದುವರಿಸಿ ಅಂತ ಕೊಡ್ತಾ ಇದ್ದೀನಿ, ಕಂಟಿನ್ಯೂ ಕೊಡ್ತಾ ಇದ್ದೀನಿ. ಕಂಟಿನ್ಯೂ ಕೊಟ್ಟ ನಂತರ ನಮ್ಮ ಫ್ಯಾಮಿಲಿಯ ಡೀಟೇಲ್ಸ್ ಇಲ್ಲಿ ಫೆಚ್ ಆಗುವಂಥದ್ದನ್ನು ಗಮನಿಸ್ತಾ ಇದ್ವಿ. ಪೇರೆಂಟ್ಸ್ ಡೀಟೇಲ್ಸ್ ಎಲ್ಲ ಇಲ್ಲಿ ಕೂಡ ಫೆಚ್ ಆಗಿರುವಂಥದ್ದು. ಇಲ್ಲಿ ನಾವು ಚೂಸ್ ಮಾಡಬೇಕಾಗತ್ತೆ. ಸೊ ಜಸ್ಟ್ ಅದು ನಮ್ಮ ಫ್ಯಾಮಿಲಿ ಐಡಿಯಿಂದ ಬಂದಿರುವಂತಹ ವಿವರಗಳಾಗಿರುತ್ತೆ. ಹಾಗಾಗಿ ಅಲ್ಲಿರುವ ಹೆಸರುಗಳು ನಮ್ಗೆ ಯಾವ ಸಂಬಂಧವನ್ನು ಹೊಂದಿದಾವೆ ಅನ್ನುವಂಥದ್ದನ್ನು ಚೂಸ್ ಮಾಡಬೇಕು. ಅವರ ನೇಮ್ ಇರುತ್ತೆ, ಅವರ ಆಧಾರ್ ನಂಬರ್ ಇರುತ್ತೆ, ಹಾಗೆ ಅವರು ನಮ್ಗೆ ಏನಾಗಬೇಕು, ಅವರ ಸಂಬಂಧ ಏನು ನಮ್ಮ ಜೊತೆಗೆ ಅನ್ನುವಂಥದ್ದನ್ನು ನಾವಿಲ್ಲಿ ಚೂಸ್ ಮಾಡ್ಕೊಳ್ಬೇಕು. ಚೂಸ್ ಮಾಡ್ಕೊಂಡ ನಂತರ, ಅಂದರೆ ಇದು ರೇಷನ್ ಕಾರ್ಡ್ನಲ್ಲಿರುವ ಎಲ್ಲರ ಹೆಸರೇ ಇರುತ್ತೆ. ಅದರಲ್ಲಿ ನಿಮ್ಮದು ರೇಷನ್ ಕಾರ್ಡ್ನಲ್ಲಿ ಯಾರ್ಯಾರ ಹೆಸರಿರುತ್ತೆ ಅದೆಲ್ಲ ಕೂಡ ಇರುತ್ತೆ. ಅಷ್ಟನ್ನು ಚೂಸ್ ಮಾಡಬೇಕು. ಯಾವ ರಿಲೇಷನ್ ಇದೆ, ಯಾರ್ಯಾರು ಇದ್ದಾರೆ ಅನ್ನುವಂಥ ವಿವರಗಳನ್ನು ನೀವು ಭರ್ತಿ ಮಾಡಿದ ನಂತರ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗಬೇಕಾಗತ್ತೆ. ನೆಕ್ಸ್ಟ್ ಸ್ಟೆಪ್ನಲ್ಲಿ ನೀವು ನಿಮ್ಮ ಕಮ್ಯುನಿಕೇಷನ್ ಡೀಟೇಲ್ಸನ್ನು ಕೂಡ ಕೊಡಬೇಕಾಗತ್ತೆ. ಎಸ್, ಗಮನಿಸ್ತಾ ಇದ್ರಿ, ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ಕೇಳ್ತಾ ಇದೆ. ನೆಕ್ಸ್ಟ್ ಸ್ಟೆಪ್ನಲ್ಲಿ ಸಂಪರ್ಕ ವಿವರಗಳು ಅಂತ ಗಮನಿಸ್ತಾ ಇದ್ದೀವಿ. ಸೊ ಇಲ್ಲಿ ನಿಮ್ಮ ಇಮೇಲ್ ಐಡಿಯನ್ನು ಕೊಡಬೇಕು, ಹಾಗೆ ನಿಮ್ಮ ಮೊಬೈಲ್ ನಂಬರನ್ನು ಕೂಡ ಎಂಟರ್ ಮಾಡಬೇಕಿರುತ್ತೆ. ಮೊದಲಿಗೆ ನಾನು ಇಮೇಲ್ ಐಡಿಯನ್ನು ಎಂಟರ್ ಮಾಡ್ತಾ ಇದ್ದೀನಿ, ಗಮನಿಸ್ತಾ ಇದ್ದೀರಿ. ಸೊ ನೀವು ವ್ಯಾಲಿಡ್ ಇರುವಂಥ ಇಮೇಲ್ ಐಡಿಯನ್ನು ಕೊಡಿ.
ಅದು ಆಕ್ಟಿವ್ ಇರಬೇಕು. Because ಕೆಲವೊಂದ್ಸಲ ನೀವು ಪಾಸ್ವರ್ಡ್ ಎಲ್ಲ ಮರೆತ್ರಿ ಅಂದರೆ ನಿಮ್ಮ ಐಡಿಯನ್ನು ತಿಳ್ಕೊಳ್ಳೋದಕ್ಕಾಗಲಿ ಅಥವಾ ನಿಮ್ಮ ಪಾಸ್ವರ್ಡನ್ನು ರಿಕವರಿ ಮಾಡ್ಕೊಳ್ಳೋದಕ್ಕಾಗಲಿ ಈ ಇಮೇಲ್ ಐಡಿ ಹೆಲ್ಪ್ಫುಲ್ ಆಗುತ್ತೆ. ಎಸ್, ನಾನು ಇಮೇಲ್ ಐಡಿಯನ್ನು ನಮೂದಿಸಿದ್ದೀನಿ. ನಂತರದಲ್ಲಿ ನಾನೀಗ ಮೊಬೈಲ್ ಸಂಖ್ಯೆಯನ್ನು ಕೂಡ ನಮೂದಿಸ್ತಾ ಇದ್ದೀನಿ. ಗಮನಿಸ್ತಾ ಇದ್ದೀರಿ ಅಂತ ಭಾವಿಸ್ಕೊಳ್ತೀನಿ. ನಂತರದಲ್ಲಿ ಒಂದು OTP ಬರುತ್ತೆ. ಆ OTPಯನ್ನು ಹಾಕಿ ನಾವು ನೆಕ್ಸ್ಟ್ ಸ್ಟೆಪ್ಪಿಗೆ ಮೂವ್ ಆಗಬಹುದು. ಸೊ ಇಮೇಲ್ ಐಡಿ ಮತ್ತು ಮೊಬೈಲ್ ನಂಬರ್ ಎರಡೂ ಕೂಡ ವ್ಯಾಲಿಡ್ ಇರಬೇಕು ಅಂತದನ್ನೇ ಕೊಡಿ. ಸಲ್ಲಿಸಿ ಅಂತ ಕೊಡ್ತಾ ಇದ್ದೀನಿ. ಎಸ್, ಮೊಬೈಲಿಗೆ ಒಂದು OTP ಬಂದಿರುತ್ತೆ. ಈಗ ಆ ಮೊಬೈಲ್ಗೆ ಬಂದಿರುವಂತಹ OTPಯನ್ನು ನಾವೀಗ ಎಂಟರ್ ಮಾಡ್ತಾ ಇದ್ದೀವಿ. ಗಮನಿಸ್ತಾ ಇದ್ದೀರಿ. ಆ OTPಯನ್ನು ನಮೂದಿಸ್ಕೊಂಡು ನಾವು ನೆಕ್ಸ್ಟ್ ಸ್ಟೆಪ್ಪಿಗೆ ಮೂವ್ ಆಗೋಣ. ಸೊ ಇದನ್ನೆಲ್ಲ ಮೊಬೈಲ್ ಮೂಲಕವೇ ಮಾಡ್ಬೋದು. ನಾನು ಮೊಬೈಲ್ ಮೂಲಕವೇ ಮಾಡ್ತಾ ಇದ್ದೀನಿ. ಸಲ್ಲಿಸಿ ಅಂತ ಕೊಟ್ಟಿದ್ದೀನಿ. ಎಸ್, ಫೈನಲ್ ಸ್ಟೆಪ್, ನಾವೊಂದು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿಕೊಳ್ಬೇಕು. ಪಾಸ್ವರ್ಡನ್ನು ಸ್ಟ್ರಾಂಗ್ ಇರುವಂಥ ಪಾಸ್ವರ್ಡು, ಅದರಲ್ಲಿ ನಿಮ್ಮ ಹೆಸರಿನ ಮೂರು ಅಕ್ಷರಗಳು, @123 ಅಂತಾದರೂ ಯೂಸ್ ಮಾಡಿಕೊಳ್ಳಿ, ಅಥವಾ ನಿಮ್ಗೆ ಯಾವ್ದು ಈಸಿ ಅನಿಸುತ್ತೆ ಅದು. ಅದರಲ್ಲಿ ಒಂದು ಅಲ್ಫಾಬೆಟ್ ಇರಬೇಕು, ಒಂದು ನ್ಯೂಮರಿಕ್ ಇರಬೇಕು, ಹಾಗೆ ಸ್ಪೆಷಲ್ ಕ್ಯಾರೆಕ್ಟರ್ ಕೂಡ ಇರಬೇಕು. ಅದೆಲ್ಲ ಕಂಟೈನ್ ಇರೋ ಥರ. ಉದಾಹರಣೆಗೆ ನಿಮ್ಮ ಹೆಸರು ರವಿ ಆಗಿತ್ತು ಅಂದರೆ ರವಿ@123 ಅಂತ ಕೊಡಬಹುದು ನೀವು, ಅಥವಾ ರವಿ@321 ಅಂತ ಕೊಡ್ಬೋದು. ಈ ರೀತಿಯಾಗಿ. ಸೊ ನಿಮ್ಗೆ ಯಾವುದು ಈಸಿ ಆಗ್ತದೆ ಆ ಪಾಸ್ವರ್ಡನ್ನು ಕೂಡ ನೀವು ಇಲ್ಲಿ ನಮೂದಿಸ್ಕೊಂಡು ಸಲ್ಲಿಸಿ ಅಂತ ಕೊಡ್ತಾ ಇದ್ದೀನಿ. ಸೊ ಸಲ್ಲಿಸಿ ಅಂತ ಕೊಟ್ಟ ಮೇಲೆ ಅದರಲ್ಲಿ ನಾನು ಹೇಳ್ತಾ ಇದ್ದೀನಿ, ಅಲ್ಫಾಬೆಟ್ಸು ಇರಬಹುದು, ಸ್ಮಾಲ್ ಕ್ಯಾಪಿಟಲ್ ಇರಬೇಕು, ಹಾಗೆ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಇರಬೇಕು, ಆ್ಯಟು ಅಥವಾ ಹ್ಯಾಶು, ಸ್ಟಾರು ಈ ರೀತಿಯಾಗಿರುವಂಥದ್ದು. ಆಮೇಲೆ ನ್ಯೂಮರಿಕ್ ಕೂಡ ಇರಬೇಕು, 1 2 3 ಈ ರೀತಿಯ ನಂಬರ್ ಕೂಡ ನೀವು ಅಲ್ಲಿ ನಮೂದಿಸ್ಕೊಳ್ಬಹುದು. ನಿಮ್ಗೆ ಯಾವ ಪಾಸ್ವರ್ಡ್ ಈಸಿ ಆಗ್ತದೆ ಅದನ್ನು ನೀವು ಅಲ್ಲಿ ಯೂಸ್ ಮಾಡ್ಕೊಳ್ಬಹುದು. ಎಸ್, ಗಮನಿಸ್ತಾ ಇದ್ದೀರಿ, ನಿಮ್ಮ ಆಧಾರ್ ಸಂಖ್ಯೆ ಕೂಡ ಜೋಡಣೆಯಾಗಿದೆ. ಧನ್ಯವಾದಗಳು, ನಿಮ್ಮ SSP ಖಾತೆಯನ್ನು ಸೃಜಿಸಲಾಗಿದೆ ಅಂತ ಹೇಳಿ ನಿಮಗೆ ಮೆಸೇಜ್ ಬಂದಿರುತ್ತೆ. ಆಫ್ಲೈನ್ ಮೆಸೇಜ್ನ ಮೂಲಕ ಈ ಮಾಹಿತಿನ ನಿಮ್ಮ ಜೊತೆಗೆ ಹಂಚಿಕೊಂಡಿರ್ತಾರೆ. ಆಫ್ಲೈನ್ ಮೆಸೇಜ್ನಲ್ಲಿ ನಿಮ್ಗೆ ಈ ಕುರಿತಾದಂತಹ ನಿಮ್ಮ SSP ID ಮತ್ತು ಪಾಸ್ವರ್ಡ್ ಎರಡೂ ಕೂಡ ಇಷ್ಟೊತ್ತಿಗೆ ನಿಮಗೆ ಫೆಚ್ ಆಗಿರುತ್ತೆ. ಸೊ ಅದನ್ನು ಯೂಸ್ ಮಾಡ್ಕೊಂಡು ನೀವೇನು ಮಾಡಬೇಕಾಗುತ್ತೆ, ಇಲ್ಲಿ ಮೇಲ್ಗಡೆ ವಿದ್ಯಾರ್ಥಿಗಳು ಲಾಗಿನ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ಲಾಗಿನ್ ಆಗಿ ನೀವು ಅಪ್ಲಿಕೇಶನನ್ನು ಕೂಡ ಹಾಕಬಹುದು. ಹೇಗೆ ಅಪ್ಲಿಕೇಶನನ್ನು ಹಾಕೋದು ಲಾಗಿನ್ ಆಗಿ ಅನ್ನುವಂಥ ವಿವರಗಳನ್ನು ಕೂಡ ನಿಮಗೆ ಪಾರ್ಟ್ 2 ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇದು ಪಾರ್ಟ್ 1 ವಿಡಿಯೋ, ಕೇವಲ ರಿಜಿಸ್ಟ್ರೇಷನ್ ಅಥವಾ ಹೊಸ ಅಕೌಂಟನ್ನು ಕ್ರಿಯೇಟ್ ಮಾಡೋದು ಹೇಗೆ ಅನ್ನುವಂತಹ ಎಲ್ಲ ವಿವರಗಳನ್ನು ನಿಮಗೆ ಮೊಬೈಲ್ ಮೂಲಕವೇ ಮಾಡೋದು ಹೇಗೆ ಅನ್ನುವಂಥ ಡೆಮೋವನ್ನು ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಳ್ತಾ ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.